ಹಿಂದಿನ ವರ್ಷ ಆಚರಣೆ ಮಾಡಿದರೆ ನಡವಳಿವು ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗುವ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ನಿಮಿತ್ತ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ದಸಲ ಕಾರ್ಯಾಲಯ ಕಲ್ ಜರುಗಿದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪೂರ್ವ ಸಭೆ ನಡವಳಿಕೆ ಇಲ್ಲೇ ಮಾಡೋಕ್ಕಂತ ಫಲ ಮಾಡ್ಕೊಂಡಿದ್ದೀವಿ ಇಂದ ಏನಾರು ಏನು ಮಾಡಿದರು ಅಲ್ಲೇ ನಾವು ಮಂಡನ ಮಾಡ್ತೀವಿ ನೀವು ಚಿಕ್ಕಲ್ಲಿ ಊಟ ಪೂಜೆ ಮಾಡಬೇಕಂದ್ರೆ ಆ ಥರ ಮಾಡ್ತೀವಿ ಅಲ್ಲೇ ಆಟ ಇಲ್ಲ ಅವ್ರು ಮಾಡಿ ಅವ್ರು ಮಾಡಿದ್ರು ಸಮಾಜದಿಂದ ಅವರು ಮಾಡಿದ್ರು ಬಟ್ ನಾವು ಇಲ್ಲಿ ಊಟ ಪೂಜೆ ನಾವು ಅಲ್ಲಿ ಭಾಗಿ ಆಗಿದ್ದೇವೆ ಈ ಒಂದು ಸುಂದರ ಸಮಾರಂಭದ ವಾಲ್ಮೀಕಿ ಕುಟುಂಬ ಸಭೆಯ ಅಧ್ಯಕ್ಷನ್ನು ವಹಿಸಿರುವ ತಹಶೀಲ್ದಾರ್ ಸಾಹೇಬ್ರೆ ವಾಲ್ಮೀಕಿ ಕುಲಬಾಂಧವರಾದ ಮತ್ತು ಗ್ರಾನಿಟ್ ಉದ್ಯಮಿಯವರಾದ ಶಾಂತು ಸುಖೂರವರೇ ಮತ್ತು ವಾಲ್ಮೀಕಿ ಅಧ್ಯಕ್ಷರವರೇ ಕೊರೇ ಅವರೇ ಮತ್ತು ನನ್ನ ಎಲ್ಲ ಕುಲಬಾಂಧವರೇ ಪ್ರತಿ ವರ್ಷದಂತೆ ಮುಂಬರುವ ವಾಲ್ಮೀಕಿ ಜಯಂತಿಯ ಪೂರ್ವ ಸಹ ಪೂರ್ವಭಾವಿ ಸಭೆಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬ್ ಕರೆದಿದ್ದಾರೆ ಅವರು ಲಾಸ್ಟ್ ಟೈಮ್ ಇರಲಿಲ್ಲ ಇವರು ಹೊಸದಾಗಿ ಬಂದಿದ್ದಾರೆ ಸೊ ನಾವು ನೀವೆಲ್ಲರೂ ಕೂಡ ಏನಿದೆ ಲಾಸ್ಟ್ ಟೈಮು ಇಲ್ಲಿ ಸಭೆಗೆ ಸೇರಿ ಚರ್ಚೆ ಮಾಡಿ ಇವಾಗ ಸೋಲ್ಪುರ್ ಸಾಹೇಬ್ ಹೇಳಿದಂಗೆ ಇಲ್ಲಿ ಸಿಂಪಲ್ ಮಾಡಿ ದೇವಸ್ಥಾನ ಇದೆ ದೊಡ್ಡ ದೇವಸ್ಥಾನ ಇದೆ ಎಲ್ಲ ತಾಲೂಕಿನ ಎಲ್ಲ ದೊಡ್ಡ ಬಾಂಧವ್ರು ಬರ್ತಾರೆ ಅಂತ ಹೇಳಿ ಅಲ್ಲೇ ಏನಿದೆ ವಿಜೃಂಭಣೆಯಿಂದ ಮಾಡಿದ್ವಿ ಸೊ ಈ ಸಲವೂ ಕೂಡ ನಮ್ಮ ಒಂದು ಅನಿಸಿಕೆ ಯಾಕಂದರೆ ಅವಳಿ ತಾಲೂಕಿನಲ್ಲಿ ಬೃಹದಾಕಾರವಾಗಿರುವ ವಾಲ್ಮೀಕಿ ಗುಡಿ ಅಂತಂದ್ರೆ ಇಲ್ಕಲದಲ್ಲಿ ಮಾತ್ರ ಅದಕ್ಕೋಸ್ಕರ ಆದಂಗೆ ಇಲ್ಲಿ ಕೂಡ ಏನಿದೆ ಸಿಂಪಲ್ ಆಗಿ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಸರ್ಕಾರದವರು ಕೂಡ ಭಾಗಿಯಾಗಿತ್ತು ಸಲ ಅದೇ ತರ ಈ ಸಲನೂ ಕೂಡ ಏನಿದೆ ಮಠಕ್ಕೆ ಬಂದು ಎಲ್ಲರೂ ಕೂಡ ಜಾಯಿಂಟ್ ಆಗಿ ವಿಜೃರಣಿಯ ವಿಜೃಂಭನೆಯನ್ನು ಮಾಡಬೇಕಾಯೋ ಮಾಡುವುದು ಉತ್ತಮ ಅಂಥೇಳಿ ನನ್ನ ಒಂದು ಅನಿಸಿಕೆ ದಯವಿಟ್ಟು ನನಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ದಕ್ಕೆ ಎಲ್ಲರಿಗೂ ಯೋಚಿಸಿ ನನ್ನ ಮಾತು ಎರಡು ಮಾತುಗಳನ್ನು ಮುಗಿಸುತ್ತೀರಿ ಜೈ ಜೈ ಕೃಷ್ಣ ದುಜಂತಂ ಬ್ರಹ್ಮರಾಮೇತಿ ಮಧುಬ್ರಹ್ಮ್ ಮಧುರಾಕ್ಷರಂ ಆರೋಗ್ಯ ಕವಿತಾ ಶಾಖ ವಂದೇ ವಾಲ್ಮೀಕಿ ಕೋಕಿಲಂ ಈ ಜಗತ್ತಿಗೆ ಮಹಾ ಬೆಳಕಾಗಿ ನಿಂತ ತನ್ನ ವಚನಗಳ ಮೂಲಕ ಸಮಾಜದ ಅಂಕು ಡೊಂಕು ತಿದ್ದಿದ ಶತಶತಮಾನಗಳ ಅನ್ಯಾಯಕ್ಕೆ ನ್ಯಾಯದ ತಕ್ಕಡಿ ಹಿಡಿದ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಏನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಮುಂದಿನ ತಿಂಗಳು ಏಳನೇ ತಾರೀಕಂದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂತಹ ಮಹಾನ್ ಕಾವ್ಯವನ್ನು ಬರೆದಿರತಕ್ಕಂತಹ ಆದಿಕವಿ ಶ್ರೇಷ್ಠ ಋಷಿ ಶ್ರೇಷ್ಠ ಮಹರ್ಷಿಯಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡಬೇಕಾಗಿದೆ ಪ್ರತಿ ವರ್ಷ ಪ್ರತಿ ವರ್ಷವೂ ಕೂಡ ನಮ್ಮ ಇಲ್ಕಲ್ ನಗರದಲ್ಲಿ ಒಂದು ಭಾಳ ಹೆಮ್ಮೆಯ ವಿಷಯ ಏನಪ್ಪ ಅಂತಂದ್ರೆ ನಮ್ಮೆಲ್ಲ ಹಿಂದಿನ ನಮ್ಮ ಪೂರ್ವಜರು ಮತ್ತು ಈಗಿನಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಬಂಧುಗಳು ಸೇರಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ ಆ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಾವು ಹೆಂಗೆ ಮಾಡ್ತೀವಪ್ಪ ಅಂತಂದ್ರೆ ಬೆಳಗಿನ ಏಳು ಗಂಟೆಯಿಂದ ಹತ್ತು ಗಂಟೆ ತನಕ ಹೋಮವನ್ನು ಕಾರ್ಯಕ್ರಮವನ್ನು ನಾವು ಪೂಜೆಯನ್ನು ನಾವು ಮಾಡ್ತೀವಿ ತದನಂತರದಲ್ಲಿ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಆ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನ ಈ ನಗರದ ಪ್ರಮುಖ ಬೀದಿಗಳಲ್ಲಿ ನಾವೆಲ್ಲರೂ ಕೂಡ ಮಹರ್ಷಿ ವಾಲ್ಮೀಕಿಯ ಜಯ ಘೋಷಣೆಗಳನ್ನು ಮಾಡ್ತಾ ಅವರು ಸಾರಿರ್ತಕ್ಕಂಥ ಸಂದೇಶಗಳನ್ನ ಸಾರ್ತಾ ನಾವೆಲ್ಲರೂ ಕೂಡ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಎರಡು ಗಂಟೆ ಮಧ್ಯಾಹ್ನ ಎರಡು ಗಂಟೆಯ ಸುಮಾರಿಗೆ ನಾವು ವಾಪಸ್ ದೇವಸ್ಥಾನಕ್ಕೆ ನಾವು ಮರಳುತ್ತೇವೆ ತದನಂತರದಲ್ಲಿ ಆ ಒಂದು ಪ್ರಸಾದ ವ್ಯವಸ್ಥೆ ಇರುತ್ತೆ ಒಂದೊಂದು ಕೆಲವು ವರ್ಷಗಳ ಕಾಲ ಏನು ಮಾಡ್ದಿವಪ್ಪ ಅಂತಂದ್ರ ಹಲವಾರು ಈ ಏನು ತಹಸೀಲ್ದಾರ್ ಆಫೀಸರ್ ಇಂದ ಸರ್ಕಾರ ಏನ್ ಮಾಡ್ತಾರಪ್ಪ ಅಂತಂದ್ರೆ ಒಬ್ಬ ಮಾರ್ಗದರ್ಶಕರು ಅಥವಾ ಒಂದು ದಿಕ್ಸೂಚಿ ಭಾಷಣವನ್ನು ಮಾಡತಕ್ಕಂಥ ಒಬ್ಬ ಸಮಾಜದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ ಮತ್ತು ವಾಲ್ಮೀಕಿ ಅವರನ್ನ ಅವರ ಒಂದು ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾವೇನ್ ನೋಡ್ತೀವ ಅಂದ್ರ ಸಮಾಜಕ್ಕೆ ಅವರ ಒಂದು ವಿಷಯವನ್ನ ತಿಳಿಸ್ಲಿಕ್ಕೆ ಅವರನ್ನ ನಾವು ಭಾಷಣಕರನ್ನಾಗಿ ನೇಮಕ ಮಾಡಿರ್ತೀವಿ ಅದು ತಹಸೀಲ್ದಾರ್ ಕೂಡ ಇದರ ಸಹಭಾಗಿತ್ವವನ್ನು ಕೂಡ ಹೊಂದಿರ್ತಾರೆ ಈ ಬಾರಿಯೂ ಕೂಡ ಆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೀವಿ ಅದೇ ರೀತಿಯಾಗಿರ್ತಕ್ಕಂಥ ಪ್ರತಿ ವರ್ಷದಂತೆ ಯಾವ ರೀತಿಯ ಕಾರ್ಯಕ್ರಮ ಇದೆ ಅದೇ ರೀತಿಯಾಗೇ ಇರುತ್ತೆ ಈ ರೀತಿ ಈ ವರ್ಷವೂ ಕೂಡ ನನ್ನ ಒಂದು ವಿನಂತಿ ಏನಪ್ಪಾ ಅಂತಂದ್ರ ವಾಲ್ಮೀಕಿ ಸಮುದಾಯ ಅಂತಂತಂದ್ರೆ ಅದೊಂದು ಇಡೀ ನಮ್ಮ ಭಾರತದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಮುದಾಯ ಬಹುಶಃ ವಾಲ್ಮೀಕಿ ಸಮುದಾಯ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ ಅಲ್ಲ ಬಹುಶಃ ಅದು ಯಾವತ್ತೂ ಕೂಡ ಈ ದೇಶ ಮರೆಯೋಕ್ಕೆ ಸಾಧ್ಯನೇ ಆಗದೆ ಇರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದೆ ವಾಲ್ಮೀಕಿಯವರಿಂದ ಹಿಡಿದು ನಾವು ಅದೇ ರೀತಿಯಾಗಿ ಸ್ವತಂತ್ರ ಹೋರಾಟದಲ್ಲಿ ಸಿಂಧೂರು ಲಕ್ಷ್ಮಣ ಆಗಿರ್ಬೋದು ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿರ್ತಕ್ಕಂಥ ಒಂದು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಯಾರಾದರೂ ಪ್ರಾರಂಭ ಮಾಡಿದ್ರಪ್ಪ ಅಂತಂದ್ರೆ ಅದು ಹಲಗಲಿ ಬೇಡರು ಸೊ ಅಂತ ಹಲಗಲಿ ಬೇಡರನ್ನು ಹೊಂದಿರತಕ್ಕಂತಹ ಒಂದು ಹೆಮ್ಮೆಯ ಸಮುದಾಯ ಅದೇ ರೀತಿಯಾಗಿ ಸಿಂಧೂರು ಲಕ್ಷ್ಮಣ ಆಗಿರ್ಬೋದು ಇನ್ನು ಪ್ರಖ್ಯಾತ ಸುಮಾರು ಎಪ್ಪತ್ತೇಳು ಬಾಳೆಪಟ್ಟಿಗಳನ್ನು ಹೊಂದಿರತಕ್ಕಂತಹ ಮಹಾನ್ ಶ್ರೇಷ್ಠ ರಾಜರು ಚಿತ್ರದುರ್ಗದ ಅರಸರು ಅಂತ ಒಂದು ಧೀಮಂತವಾಗಿರ್ತಕ್ಕಂಥ ನಾಯಕರನ್ನ ಈ ಸಮುದಾಯ ಕೊಟ್ಟಿದೆ ಆ ಕಾರಣದಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಇದ್ರ ಬಗ್ಗೆ ತಾವು ಹೆಚ್ಚಿನ ಒಂದು ಗಮನ ಕೊಟ್ಟು ಸಾಂಸ್ಕೃತಿಕ ಸಂದೇಶವನ್ನ ಸಾರ್ತಕ್ಕಂತ ಒಂದು ಆಯೋಜನೆಯನ್ನ ತಮ್ಮ ಇಲಾಖೆಯಿಂದ ಕೂಡ ತಾವು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಈ ಮಹರ್ಷಿ ವಾಲ್ಮೀಕಿ ಜಯಂತಿ ಒಂದು ಕಾರ್ಯಕ್ರಮವನ್ನ ತಾವು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಹೇಳಿ ನನ್ನೆಲ್ಲ ಕುಲಬಾಂಧವರ ಒಂದು ಪರವಾಗಿ ತಾನು ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಆ ಕೇಳ್ಕೊಳ್ತಾ ಇದ್ದೇನೆ ಇಲ್ಲಿ ನನಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ಹಾಗೂ ನಮ್ಮ ಸಮುದಾಯದ ಎಲ್ಲ ಮುಖಂಡರಿಗೆ ನಾನು ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ ಜೈ ನನ್ನ ಮಂದಿರದಲ್ಲಿ ವಾಲ್ಮೀಕಿ ಮಹರ್ಷಿಯನ್ನು ನೆನೆದುಕೊಂಡು ಮಾನ್ಯ ತಹಶೀಲ್ದಾರ್ ಬಾಯಬರಿಗೆ ಈ ಅಧ್ಯಕ್ಷತೆ ವಹಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಆಮೇಲೆ ಸುಮ್ಮ ಕಾಟಾಚಾರಕ್ಕೆ ಮಾಡೋದಾಗಬಾರ್ದು ಪ್ರತಿಯೊಂದು ಇಲಾಖೆಗೂ ನೀವು ಆದೇಶ ಮಾಡಬೇಕು ಎಲ್ಲ ಸರ್ಕಾರಿ ಆಫೀಸ್ಗಳಲ್ಲಿ ಕಡ್ಡಾಯವಾಗಿ ಫೋಟೋ ಇಟ್ಟು ಅದರ ಪಕ್ಕಕ್ಕೆ ಅಂಬೇಡ್ಕರ್ ಅವ್ರದ್ದು ಫೋಟೋ ಇಟ್ಟು ವಿಜೃಂಭಣೆಯಿಂದ ಪೂಜೆ ಮಾಡಬೇಕು ಸುಮ್ಮ ಶಾಂಪಲ್ ಮಾಡೋದು ಹಂಗೆ ತೋರ್ಟಿಗೋಸ್ಕರ ಮಾಡೋದು ಅಲ್ಲಿ ಇಡೀ ದೇಶದೊಳಗೆ ನಾವು ವಾಲ್ಮೀಕಿ ಅಬ್ಸರ್ ಕೊಟ್ಟಂತ ಕೊಡಿ ಯಾರು ಕೊಡೋಕೆ ಸಾಧ್ಯವೇ ಇಲ್ಲ ಅದಕ್ಕೆ ನಾ ಏನು ಹೇಳ್ತೀನಿ ನೀವು ನಿಮ್ಮ ಇಲಾಖೆಯಿಂದ ಏನೇನು ಮಾಡೋಕೆ ಸಾಧ್ಯತೆ ಮಾಡಿರಿ ಆಮೇಲೆ ನಮ್ಮ ಶಾಸಕರದಾರ ನಮ್ಮ ಸಚಿವರು ಅದರ ಸಂಬಂಧಪಟ್ಟ ಸಚಿವರ ಕಡೆಯಿಂದ ಕಲಾತಂಡಗಳನ್ನು ತರಿಸೋದಲ್ಲಿ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹಚ್ಕೊಂಡೆ ಜಯ ವಾಲ್ಮೀಕಿ ತಾಲೂಕಿನ ಯಾವತ್ತೂ ಎಲ್ಲ ಸರ್ಕಾರಿ ಅಧಿಕಾರಿಗಳ ಮಿತ್ರರೇ ಅದು ಹಿರಿಯರೇ ಹಾಗೂ ಸಮಾಜದ ಬಂಧುಗಳು ಇದೇ ಮುಂದಿನ ತಿಂಗಳ ಏಳನೇ ತಾರೀಕು ನಡೆಯುವಂಥ ವಾಲ್ಮೀಕಿ ಜಯಂತಿಯ ಉತ್ಸವದ ಅಂಗವಾಗಿ ಕರೆದಂಥ ಈ ಸಭೆಯಲ್ಲಿ ತಾವು ಏನು ನಿರ್ಣಯ ತೊಗೊತೀರಿ ತಾಲೂಕು ಆಡಳಿತದವರು ಅದಕ್ಕೆ ಸಮಾಜ ಬದ್ಧಿರ್ತಂತೆ ಮತ್ತು ಸಮಾಜದವ್ರು ಯಾವ ನಿರ್ಣಯ ತಾವು ತಾವೆಲ್ಲ ಅಧಿಕಾರಿಗಳು ಬದ್ಧಿರಬೇಕಂತ ಹೇಳಿ ನನ್ನ ಮಾತುಗಳು ಸಮಾಜದ ಬಾಂಧವರೇ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು ನಮ್ಮ ಮಂಜುನಾಥ್ ಅವರು ಹೇಳಿದ ಹಾಗೆ ತಹಸೀಲ್ದಾರ್ ಸಾಹೇಬರು ಸ್ವಲ್ಪ ಎಲ್ಲ ಇಲಾಖೆಗೆ ಕಟ್ಟುನಿಟ್ಟಾಗಿ ಆದೇಶವನ್ನು ಮಾಡಿ ನಮ್ಮ ಜಯಂತಿಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಳ್ಬೇಕು ಮತ್ತು ಎಲ್ಲ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅವರ ಊಟವನ್ನು ಯಾವ ರೀತಿ ಹಾಕ್ಕೊಂಡಿರ್ತಾರೆ ಎಲ್ಲ ಆಫೀಸಿನಲ್ಲಿ ನಮ್ಮ ವಾಲ್ಮೀಕಿ ಊಟವನ್ನು ಹಾಕಿಸ್ಬೇಕು ಅಂತ ನಮ್ಮ ಸಮಾಜದ ಪರವಾಗಿ ನಾವು ಕೇಳಿಕೊಳ್ತಾ ಇದ್ದೀವಿ ಪ್ರತಿಯೊಂದು ಆಫೀಸ್ನಲ್ಲಿ ನಮ್ಮ ವಾಲ್ಮೀಕಿ ಊಟವನ್ನು ಹಾಕಿರಬೇಕು ಮತ್ತು ಪ್ರತಿಯೊಂದು ನಮ್ಮ ಹುಡುಗರು ಎಲ್ಲ ಇಲಾ ಎಲ್ಲ ಆಫೀಸ್ನಲ್ಲಿ ಪೂಜೆಯನ್ನು ಸಲ್ಲಿಸುವಂಥ ಕಟ್ಟುನಿಟ್ಟಿನ ಆದೇಶ ಮಾಡಿರಿ ಯಾಕಂದ್ರೆ ಮೊನ್ನೆ ಒಂದು ವಾಲ್ಮೀಕಿ ಗುಡಿಯಲ್ಲಿ ಶಿಕ್ಷಣ ಇಲಾಖೆ ತೆಗೆದಾರೆ ಮೊನ್ನೆ ಅಂಬೇಡ್ಕರ್ ಅವರ ಬಾ ಅಂಬೇಡ್ಕರ್ ಜಯಂತಿಯನ್ನು ಅವರ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡೋದಕ್ಕೆ ಅವರು ಏನು ಪಚ್ಚಾದ ಬಿಟ್ಟಾರ ನಾನು ಅದು ಕಾಣೋಕ್ಕಾಗಲ್ಲ ಆ ರೀತಿ ಆಫೀಸರ್ ಮಾಡ್ಕೋಬಾರ್ದು ಮತ್ತು ಅದು ಸಮಾಜದವರು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರೆ ಅದಕ್ಕೆ ತಾವು ಎಲ್ಲ ಇಲಾಖೆಗಳಿಗೆ ಪೂಜೆಯನ್ನು ಸಲ್ಲಿಸಬೇಕು ಮತ್ತು ತಾವು ಎಲ್ಲ ಆಫೀಸರಿಗೆ ಆದೇಶ ಮಾಡಿ ಜಯಂತಿಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಒಂದು ಸೃಷ್ಟಿಯನ್ನು ಆದೇಶ ಮಾಡಿ ಆ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ನಡೆಸಿಕೊಳ್ಬೇಕಂತೇಳಿ ಮಾತುಕತೆ ಉತ್ಸಾಹದಿಂದ ಬಂದು ಪಾಲ್ಗೊಂಡಿದ್ದಕ್ಕಾಗಿ ತಾಲೂಕು ಆಡಳಿತದ ಪರವಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಅರ್ಧ ಗಂಟೆಯಿಂದ ನಾವು ವಾಲ್ಮೀಕಿ ಜಯಂತಿಯನ್ನು ಯಾವ ತರ ಆಚರಣೆ ಮಾಡಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ ಇದರಲ್ಲಿ ಒಂದು ನಾಲ್ಕೈದು ಸಲಹೆ ಸೂಚನೆಗಳು ಬಂದಿದ್ದಾವೆ ಕಳೆದ ಸಾರಿ ಯಾವ ಥರ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರಿ ಅದೇ ತರ ಈ ವರ್ಷ ಕೂಡ ನಾವು ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡೋಣ ಈ ಎರಡು ಸಲಹೆ ಸಲಹೆಗಳನ್ನು ಕೊಟ್ಟು ನೀಡಿರೋ ಹಾಗೆ ನಮ್ಮೆಲ್ಲ ಇಲಾಖೆಯ ಅಧಿಕಾರಿಗಳಿಗೆ ನಾವು ಕಟ್ಟುನಿಟ್ಟಾಗಿ ಬಂದು ಈ ಜಯಂತಿಯಲ್ಲಿ ಪಾಲ್ ಪಾಲ್ಗೊಳ್ಳಿ ನಾನು ಆದೇಶವನ್ನು ಮಾಡ್ತೇನೆ ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಈ ಜಯಂತಿಯನ್ನು ಆಚರಣೆ ಮಾಡಲು ಕೂಡ ಒಂದು ನಿರ್ದೇಶನಗಳನ್ನು ಕೊಡ್ತೀನಿ ಇನ್ನೊಂದು ಒಬ್ಬ ಈ ವಾಲ್ಮೀಕಿ ಇವ್ರ ಬಗ್ಗೆ ಗೊತ್ತಿರುವಂತ ಒಬ್ಬ ಎಕ್ಸ್ಪರ್ಟ್ ಸ್ಪೀಕರ್ ಕರೆಸಿ ಮತ್ತೆ ಸಾಂಸ್ಕೃತಿಕ ಕಲಾ ತಂಡಗಳನ್ನ ಕೊಡ್ರಿ ಅಂತ ಒಂದು ಸಜೆಶನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಿದೆ ಸೋಶಿಯಲ್ ಎಡಿಯವ್ರ ಜೊತೆ ಡಿಸ್ಕಸ್ ಮಾಡಿ ನಮ್ಮ ಗೈಡ್ ಲೈನ್ಸ್ ಬರ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ ಇವತ್ತೇನು ಪೂರ್ವಭಾವಿ ಸಭೆಗೆ ನೀವು ಇಷ್ಟು ಜನ ಬಂದಿದ್ದೀರಿ ಇದಕ್ಕಿಂತ ಹೆಚ್ಚಿನ ಜನ ಆವತ್ತು ಜಯಂತಿ ದಿನ ನೀವೆಲ್ಲಾರು ಪಾಲ್ಗೊಳ್ಳಿ ನಮ್ಮ ಕಚೇರಿಯಲ್ಲಿ ಏನು ಜಯಂತಿ ಫೋಟೋ ಪೂಜೆಯನ್ನ ಮಾಡ್ತೀವಿ ಅಲ್ಲಿ ಅಲ್ಲಿ ಪಾಲ್ಗೊಳ್ಳಿ ಮೆರವಣಿಗೆ ಮತ್ತು ಬೇರೆದೇನು ಸ್ಟೇಜ್ ಫಂಕ್ಷನ್ ಇದೆ ಅಲ್ಲ ಅಲ್ಲಿ ನಾನು ಕೂಡ ಬರ್ತೀನಿ ನಮ್ಮ ಎಲ್ಲ ಅಧಿಕಾರಿಗಳನ್ನು ಬರ್ರಿ ಅಂತ ಹೇಳಿ ನಾನು ನಿರ್ದೇಶನ ಕೊಡ್ತೀನಿ ಎಲ್ಲರೂ ಕೂಡಿ ಈ ಒಂದು ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಕ್ಷೇನೆ